Hi everyone, welcome back to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮಹಾಭಾರತದ ಯುದ್ಧ ತಯಾರಿ ಹೇಗಿತ್ತು ಅಂತ ಇವತ್ತು ನಾವು ತಿಳ್ಕೊಳ್ಳೋಣ. ಮಹಾಭಾರತದಲ್ಲಿ ಅತ್ಯಂತ ಪ್ರಮುಖ ಸನ್ನಿವೇಶವೇ ಈ ಕುರುಕ್ಷೇತ್ರ. ಭಾರತ ಪವಿತ್ರವಾದ ಭೂಮಿಯಾಗಿದ್ದು, ಇಲ್ಲಿ ಮಾನವರ ರೂಪ ಧರಿಸಿ ಧರೆಯಲ್ಲಿ ಸಾಮಾನ್ಯರಂತೆ ತಮ್ಮ ಮಹಿಮೆಯನ್ನು ವಿಶ್ವಕ್ಕೆ ತೋರಿದ ದೇವತೆಗಳ ಸ್ಥಳವಾಗಿದೆ. ಭಾರತ ಹೆಮ್ಮೆಯ ದೇಶ. ಸರಸ್ವತಿ ನದಿಯ ತೀರದಲ್ಲಿದ್ದ ಕುರುಕ್ಷೇತ್ರದಲ್ಲಿ ಪಾಂಡವ ಹಾಗೂ ಕೌರವರ ಸೇನೆ ಸಮರಕ್ಕೆ ಸಜ್ಜಾಗಿ ನಿಂತಿತ್ತು. ಕುರುಕ್ಷೇತ್ರ ಪಶ್ಚಿಮ ಭಾಗದಲ್ಲಿದ್ದ ಶಮಂತ ಪಂಚಕ ಅನ್ನೋ ಸರೋವರದ ಪಕ್ಕದಲ್ಲಿ ಪೂರ್ವಾಭಿಮುಖವಾಗಿ ಸೇನೆಯನ್ನು ನಿಲ್ಲಿಸಿದ್ದ ಯುಧಿಷ್ಠಿರ ಪಾಂಡವರ ಸೇನೆಯ ಎದುರು ಭೀಷ್ಮರ ನೇತೃತ್ವದಲ್ಲಿ ಹನ್ನೊಂದು ಅಕ್ಷೋಹಿಣಿ ಸೇನೆ ನಿಂತಿತ್ತು. ಪ್ರತಿಯೊಂದು ವೀರನಲ್ಲೂ ಯುದ್ಧೋತ್ಸಾಹ. ಚಿಕ್ಕ ಚಿಕ್ಕ ಕಾದಾಟ ಕಲಹಗಳನ್ನು ಬಿಟ್ಟರೆ ಆ ವೀರರು ಅವರ ಕಾಲಮಾನದಲ್ಲಿ ಯಾವತ್ತೂ ಅಂಥದ್ದೊಂದು ಭಾರಿ ಯುದ್ಧವನ್ನು ಕಂಡವರೇ ಅಲ್ಲ, ನೋಡಿದವರು ಅಲ್ಲ, ಭಾಗವಹಿಸಿದವ್ರು ಮೊದಲೇ ಅಲ್ಲ. ಹಿಂದೆ ಯಾವುದೋ ತ್ರೇತಾಯುಗದಲ್ಲಿ ರಾಮ ರಾವಣರ ಭಯಾನಕ ಯುದ್ಧ ಕಲಹ ಆಗಿತ್ತಂತೆ ಅಂತ ಕೇಳಿದವರೇ ಅಲ್ಲ. ಅಂಥವರು ತಾವೇ ಒಂದು ಮಹಾ ಸಂಗ್ರಾಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕ್ಷತ್ರಿಯ ಆದವನಿಗೆ ಯುದ್ಧಕ್ಕಿಂತ ಹೆಚ್ಚು ಆನಂದ ತಂದುಕೊಡಬಲ್ಲ ಕ್ರೀಡೆಯಾದರೂ ಇನ್ಯಾವುದಿದೆ ಹೇಳಿ? ಹೀಗಾಗಿಯೇ ಅಲ್ಲಿ ನೆರೆದಿದ್ದ ಪ್ರತಿ ವೀರನ ಮನಸ್ಸು ಕೂಡ ಉದ್ವೇಗಗೊಂಡಿತ್ತು. ಮನಸ್ಸಿನಲ್ಲಿ ಸಂತೋಷದ, ಉತ್ಸಾಹದ, ಆವೇಶದ ಅಲೆಗಳು ಒಂದೇ ಸಮನೆ ಮೇಲೇಳತೊಡಗಿದ್ದವು. ಕೃಷ್ಣಾರ್ಜುನರು ಶಂಖನಾದ ಮಾಡಿ ಸೇನೆಯ ಉತ್ಸಾಹ ಮತ್ತಷ್ಟು ಹೆಚ್ಚಾಗುವ ಹಾಗೆ ಮಾಡಿದ್ರು. ಆ ಕಡೆ ಕೌರವರ ವೀರರು ಕೂಡ ಶಂಖ ರಣದುಂದುಭಿಗಳ ನಾದ ಕೇಳಿಬಂತು. ಅಲ್ಲಿ ಯುದ್ಧದ ನಿಯಮಗಳ ಬಗ್ಗೆ ಎರಡೂ ಪಡೆಗಳಲ್ಲಿ ಒಂದಷ್ಟು ಒಪ್ಪಂದಗಳಾಗಿದ್ವು. ಆ ಒಪ್ಪಂದಗಳು ಏನೇನೆಂದರೆ, ಒಬ್ಬ ಯೋಧ ಇನ್ನೊಬ್ಬ ಯೋಧನೊಂದಿಗೆ ಕಾದಾಡುವಾಗ ಅವರ ಮೇಲೆ ಬೇರೆಯವರು ದಾಳಿ ಮಾಡುವ ಹಾಗಿಲ್ಲ. ಕಾದಾಳು ಕಾದಾಳುವಿನೊಂದಿಗೆ, ಗಜಪಡೆ ಗಜಪಡೆಯೊಂದಿಗೆ, ಅಶ್ವಿಕ ಕುದುರೆಯ ಮೇಲೆ ಕುಳಿತವನೊಂದಿಗೆ ಮಾತ್ರ ಕಾದಾಡಬೇಕು. ಎರಡು ಸೇನೆಗಳಲ್ಲಿ ಸಮಾನರು ಮಾತ್ರ ದ್ವಂದ್ವ ಯುದ್ಧಗಳಲ್ಲಿ ಭಾಗವಹಿಸಬೇಕು. ವಾಗ್ಬಾಣಕ್ಕೆ ಮಾತುಗಳಿಂದಲೇ ಉತ್ತರಿಸಬೇಕು. ಶತ್ರು ಸಿದ್ಧನಾಗುವ ಮೊದಲೇ ಶಸ್ತ್ರಪ್ರಯೋಗ ಮಾಡಬಾರದು. ಎಚ್ಚರಿಸದೆ ಆಯುಧ ಎತ್ತಬಾರದು. ಇಂದಿನಿಂದ ಯಾರು ಯಾರ ಮೇಲೂ ದಾಳಿ ಮಾಡಬಾರದು. ಯುದ್ಧ ನಿಲ್ಲಿಸಿ ಹಿಮ್ಮೆಟ್ಟಿದವನ ಮೇಲೆ ದಾಳಿ ಮಾಡಲೇಬಾರದು. ಕತ್ತಲಾದ ನಂತರ ಯುದ್ಧ ಮಾಡಬಾರದು. ಏಕಾಂಗಿ ವೀರನ ಮೇಲೆ ಮುಗಿಬಿದ್ದು ದಾಳಿ ಮಾಡಬಾರದು. ಹೀಗೆ ಒಂದಷ್ಟು ಯುದ್ಧದ ನಿಯಮಗಳನ್ನ ಎರಡು ಸೇನೆಯವರು ಒಪ್ಪಂದ ಮಾಡ್ಕೊಳ್ತಾರೆ. ಇದಕ್ಕೆ ಎರಡು ಪಕ್ಷಗಳು ಕೂಡ ಒಪ್ಪಿಗೆಯನ್ನು ಕೊಟ್ಟಿರ್ತಾರೆ. ಹೀಗೆ ಎರಡು ಸೇನೆಗಳು ರಕ್ತದಾಹದಿಂದ ಕಾದಾಡ್ತಾ ಇದ್ದರೆ ಮತ್ತೊಂದು ಕಡೆ ಇಂದಿನ ರಾತ್ರಿ ವೇದವ್ಯಾಸ ಮಹರ್ಷಿಗಳು ಹಸ್ತಿನಾವತಿಯ ಅರಮನೆಗೆ ಬಂದು ಧೃತರಾಷ್ಟ್ರನನ್ನು ಮಾತಾಡಿಸ್ತಾರೆ. ಮಗು ಧೃತರಾಷ್ಟ್ರ, ಕೆಟ್ಟ ಕಾಲ ಬಂದಾಗಿದೆ. ಈ ಯುದ್ಧದಲ್ಲಿ ನಿನ್ನ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಸಾವಿಗೀಡಾಗ್ತಾರೆ. ಇದು ವಿಧಿಲಿಖಿತ. ಈಗ ಇದಕ್ಕೆ ದುಃಖಿಸಿ ಯಾವುದೇ ಫಲ ಕೂಡ ಇಲ್ಲ. ಯುದ್ಧ ನಡೆಯಲೇಬೇಕು. ನೀನು ಯುದ್ಧವನ್ನು ನೋಡ ಬಯಸಿದರೆ ನಿನಗೆ ದಿವ್ಯ ಶಕ್ತಿಯನ್ನು ಪ್ರಸಾದಿಸ್ತೀನಿ. ಈ ಅಂತಿಮ ಯುದ್ಧವನ್ನು ನೋಡೋದಾದರೆ ನೋಡಿಬಿಡು ಎಂದು ವೇದವ್ಯಾಸರು ಹೇಳ್ತಾರೆ. ಆದರೆ ಮಕ್ಕಳ ಮೊಮ್ಮಕ್ಕಳ ಸಾವನ್ನು ನೋಡೋ ಧೈರ್ಯ ಖಂಡಿತ ಧೃತರಾಷ್ಟ್ರರಿಗೆ ಇರಲಿಲ್ಲ. ಹುಟ್ಟಿದಾಗಿನಿಂದ ಒಂದು ಬೆಳಕನ್ನೂ ಕಂಡವನಲ್ಲ. ಕೊನೆಗಾಲದಲ್ಲಿ ಮಕ್ಕಳ ಮೊಮ್ಮಕ್ಕಳ ಸಾವನ್ನು ನೋಡೋಕೆ ಕಣ್ಯಾಕೆ ಬೇಕು? ಆ ನೋವು ನನಗೆ ಬೇಡ. ಯಾರಾದರೂ ಯುದ್ಧದ ಮಾಹಿತಿಯನ್ನು ನೀಡಿದರೆ ಸಾಕು, ತಿಳ್ಕೊಂಡು ತೃಪ್ತನಾಗ್ಬಿಡ್ತೀನಿ ಅಂತ ಧೃತರಾಷ್ಟ್ರ ಹೇಳ್ತಾರೆ. ತಥಾಸ್ತು ಎಂದು ಹೇಳಿದ ವೇದವ್ಯಾಸರು ಅಂಧರಾಜನ ಸಖಸಾರಥಿ ಸಂಜಯನಿಗೆ ದಿವ್ಯ ದೃಷ್ಟಿಯನ್ನು ಪ್ರಸಾದಿಸಿದರು. ಈ ಸಂಜಯ ಇಲ್ಲೇ ನಿನ್ನ ಬಳಿ ಕೂತು ಕುರುಕ್ಷೇತ್ರ ಕದನದ ಎಲ್ಲ ವಿವರಗಳನ್ನು ನಿನ್ನ ಕಣ್ಣಿಗೆ ಕಟ್ಟಿದ ಹಾಗೆ ವಿವರಿಸ್ತಾನೆ. ಅವನಿಗೆ ಅಲ್ಲಿ ನಡೆಯುವ ಯುದ್ಧದ ಜೊತೆಗೆ ಯಾರ್ಯಾರ ಮನಸ್ಸಲ್ಲಿ ಏನೆಲ್ಲ ಇದೆ ಅನ್ನೋದು ಕೂಡ ಗೊತ್ತಾಗುವ ಶಕ್ತಿ ಪ್ರಸಾದಿಸಿದ್ದೇನೆ. ಇನ್ನು ಯುದ್ಧ ಮುಗಿಯುವಷ್ಟು ದಿನ ಈ ಸಂಜಯನೇ ನಿನ್ನ ಕಣ್ಣು. ಅವನಿಗೆ ಹಸಿವು, ನಿದ್ರೆ, ಆಯಾಸ ಇದ್ಯಾವುದೂ ಆಗದಂತೆ ವರ ಕೊಟ್ಟಿದ್ದೇನೆ ಹಾಗಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ ವೇದವ್ಯಾಸರು. ಆ ನಂತರದ ಹದಿನೆಂಟು ದಿನಗಳ ಕಾಲ ಕುರುಕ್ಷೇತ್ರ ಕಥಾನಕವನ್ನು ಸಂಪೂರ್ಣವಾಗಿ ಸಂಜಯ ಧೃತರಾಷ್ಟ್ರನಿಗೆ ವರ್ಣಿಸ್ತಾನೆ. ಮತ್ತು ಮಹಾಭಾರತ ಕೂಡ ವ್ಯಾಸರ ರಚನೆಯಲ್ಲಿ ಹೀಗೆ ಬಂದಿದೆ. ಇನ್ನು ಕುರುಕ್ಷೇತ್ರ ರಣರಂಗದಲ್ಲಿ ಸಜ್ಜಾಗಿದ್ದ ಸೇನೆಯನ್ನು ವಿಭಜಿಸಿದ್ದ ದುರ್ಯೋಧನ ದುಶ್ಯಾಸನನ್ನ ಕರೆದು, ಭೀಷ್ಮರ ಸಮೀಪ ಉತ್ತಮ ರಥಿಕರನ್ನ ನಿಯೋಜಿಸು, ನಮಗೆ ಪಿತಾಮಹನ ಪ್ರಾಣ ಅತ್ಯಂತ ಮುಖ್ಯ. ಪಿತಾಮಹರೊಬ್ಬರೇ ಪಾಂಡವ ಸೇನೆಯನ್ನು ನೆಲಸಮ ಮಾಡಿಬಿಡುವರು. ಶಿಖಂಡಿಯೊಂದಿಗೆ ನಾನು ಯುದ್ಧ ಮಾಡುವುದಿಲ್ಲ ಎಂದು ಹೇಳಿಯಾಗಿದೆ. ಹೀಗಾಗಿ ಭೀಷ್ಮನ ವಿರುದ್ಧ ಪಾಂಡವರು ಶಿಖಂಡಿಯನ್ನು ನುಗ್ಗಿಸೋಕೆ ಖಂಡಿತ ಪ್ರಯತ್ನ ಮಾಡ್ತಾರೆ. ಅವನ ಬೆನ್ನಿಗೆ ಅರ್ಜುನ ನಿಲ್ತಾನೆ. ನಾವು ಅರ್ಜುನನನ್ನು ತಪ್ಪಿಸಿ ಶಿಖಂಡಿಯನ್ನು ಕೊಂದು ಬಿಟ್ಟರೆ ಭೀಷ್ಮನ ಪ್ರಾಣ ಉಳಿಸಿದ ಹಾಗೆ. ಯಾವುದೇ ಕಾರಣಕ್ಕೂ ಶಿಖಂಡಿ ಪಿತಾಮಹನ ಹತ್ತಿರ ಸುಳಿಯದಂತೆ ನೋಡ್ಕೊ ಎಂದು ದುಶ್ಯಾಸನನಿಗೆ ದುರ್ಯೋಧನ ಆದೇಶವನ್ನು ನೀಡ್ತಾನೆ. ಕೌರವ ಸೇನೆ ಕೇಸರಿ ವ್ಯೂಹ ರಚಿಸಿತ್ತು. ಬಿಳಿ ಉಡುಪು ಧರಿಸಿದ್ದ, ಬಿಳಿ ಕುದುರೆ ಏರಿದ್ದ, ಬೆಳ್ಳಿಯ ರಥದ ಮೇಲೆ ಕುಳಿತಿದ್ದ ಪಿತಾಮಹ ಚಂದ್ರನಂತೆ ಕಂಗೊಳಿಸ್ತಾ ಇದ್ದ. ಮಹಾಸೇನಾಪತಿ ಭೀಷ್ಮ ತನ್ನ ಸೈನಿಕರನ್ನ ಹುರಿದುಂಬಿಸಿದ ರೀತಿ ಕೂಡ ಅದ್ಭುತವಾಗಿತ್ತು. ತನ್ನ ಸೈನಿಕರಿಗೆ ನೀವು ನಿಜವಾದ ವೀರರು, ಸತ್ತರೆ ಸ್ವರ್ಗ ಎಂದು ತನ್ನ ಯೋಧರನ್ನ ಪ್ರೇರೇಪಿಸ್ತಾ ಇದ್ರು ಭೀಷ್ಮ ಪಿತಾಮಹರು. ಇತ್ತ ಅರ್ಜುನ ಪಾಂಡವ ಸೇನೆಯನ್ನ ವಜ್ರವ್ಯೂಹದಲ್ಲಿ ಸಿದ್ಧಗೊಳಿಸಿದ್ದಾನೆ. ಸೇನೆಯ ತುದಿಯಲ್ಲಿ ಭೀಮ, ಮಧ್ಯದಲ್ಲಿ ಯುಧಿಷ್ಠಿರ, ಅವನ ಹಿಂದೆ ಅರ್ಜುನನ ರಕ್ಷಣೆಯಲ್ಲಿ ನಿಂತ ಶಿಖಂಡಿ, ಪಕ್ಕದಲ್ಲಿ ಸಾತ್ಯಕಿ ನಿಂತರು. ಕಪಿಧ್ವಜ ಅತ್ಯಂತ ಎತ್ತರಕ್ಕೆ ಕೌರವರ ಸೇನೆಯ ಕಣ್ಣಿಗೆ ಕೂಡ ಬೀಳ್ತಾ ಇತ್ತು. ಮುಗುಳ್ನಗುತ್ತಾ ಇದ್ದ ಕೃಷ್ಣ ಎಡಗೈಯಲ್ಲಿ ಕುದುರೆಗಳನ್ನ ನಿಯಂತ್ರಿಸ್ತಾ ಬಲಗೈಯಲ್ಲಿ ಚಾವಟಿಯನ್ನು ಹಿಡಿದಿದ್ದ. ಕೃಷ್ಣಾರ್ಜುನರು ಬರ್ತಿದ್ದ ದೃಶ್ಯವನ್ನು ಕಂಡ ಕೌರವ ವೀರರು ನರರ ನಾರಾಯಣ ರೂಪವನ್ನು ಕಂಡು ಮನಸ್ಸಲ್ಲೇ ನಮಿಸಿದ್ರು. ರಥವನ್ನು ಸೈನ್ಯದ ಮುಂಭಾಗಕ್ಕೆ ತಂದ ಕೃಷ್ಣ ಅರ್ಜುನ ಕೌರವ ವೀರರಲ್ಲಿ ಸಿಂಹ ಸದೃಶ್ಯವಾದ ಭೀಷ್ಮನನ್ನ ನೋಡು, ಇವನೇ ನಿನ್ನ ಮೊದಲ ಬಲಿ, ಯುದ್ಧಕ್ಕೆ ಸಿದ್ಧನಾಗು ಅಂತ ಅರ್ಜುನನಿಗೆ ಶ್ರೀಕೃಷ್ಣ ಹೇಳ್ತಾನೆ. ಅಲ್ಲಿ ಅಂತಿಮ ಕ್ಷಣದ ನೀರವ ಮೌನ ಆವರಿಸಿಕೊಂಡಿತ್ತು. ಕ್ಷಣಾರ್ಧದಲ್ಲಿ ಸೇನೆ ಮುಖಾಮುಖಿಯಾಗಲಿತ್ತು. ಒಂದೇ ಒಂದು ಆದೇಶಕ್ಕಾಗಿ ಎರಡು ಭಾರೀ ಸೇನೆಗಳು ಕಾಯ್ತಾ ನಿಂತಿದ್ವು. ಅಷ್ಟರಲ್ಲೇ ಇದ್ದಕ್ಕಿದ್ದಾಗೆ ಯುಧಿಷ್ಠಿರ ತನ್ನ ಯುದ್ಧ ಕವಚಗಳನ್ನ ತೆಗೆದಿಟ್ಟು ತನ್ನ ಶಸ್ತ್ರಾಸ್ತ್ರಗಳನ್ನು ಕೂಡ ರಥದಲ್ಲಿ ಹಾಕಿಬಿಟ್ಟ. ತನ್ನ ಪಾದರಕ್ಷೆಗಳನ್ನು ಕಳಚಿ ಬರಿಗೈಯಲ್ಲಿ ಬರಿಗಾಲಲ್ಲಿ ಕೌರವರ ಶಿಬಿರದ ಕಡೆ ಹೆಜ್ಜೆ ಹಾಕತೊಡಗಿದ. ಇದನ್ನು ಕಂಡ ಅಲ್ಲಿದ್ದವರೆಲ್ಲರಿಗೂ ಆತಂಕ ಗಾಬರಿ ಉಂಟಾಯಿತು. ಯುಧಿಷ್ಠಿರ ಇದೇನು ಮಾಡ್ತಾ ಇದ್ದಾನೆ ಅನ್ನೋ ಅನುಮಾನ ಇತ್ತು. ಕೌರವ ಸೇನೆ ಕಡೆಯ ಕ್ಷಣದಲ್ಲಿ ಧರ್ಮರಾಜ ಯುದ್ಧಕ್ಕೆ ಹೆದರಿ ಶಾಂತಿ ಸಂಧಾನಕ್ಕೆ ಬರ್ತಿದ್ದಾನೆ ಅಂದ್ಕೊಂಡ್ರು. ಭೀಮ ಅರ್ಜುನಾದಿಗಳು ಯಾರು ಏನು ಕೇಳಿದ್ರು ಏನು ಉತ್ತರ ಕೊಡದೆ ಯುಧಿಷ್ಠಿರ ನೇರವಾಗಿ ಪಿತಾಮಹನ ಕಡೆಗೆ ಬಿರುಸಾಗಿ ಹೆಜ್ಜೆ ಹಾಕ್ತ. ಭೀಷ್ಮನ ತುಟಿಗಳಲ್ಲಿ ಕಿರುನಗೆ ಮೂಡಿತ್ತು. ಅಲ್ಲಿ ಏನಾಗ್ತಿದೆ ಅನ್ನೋದು ಭೀಷ್ಮ ಹಾಗೂ ಕೃಷ್ಣನಿಗೆ ಬಿಟ್ಟರೆ ಆ ಕ್ಷಣದಲ್ಲಿ ಮತ್ತಿನ್ಯಾರಿಗೂ ಅರ್ಥವಾಗಲಿಲ್ಲ. ಒಬ್ಬೊಬ್ಬರ ತಲೆಯಲ್ಲಿ ಒಂದೊಂದು ಆಲೋಚನೆ ಮೂಡುವಾಗಲೇ ಯುಧಿಷ್ಠಿರ ನೇರವಾಗಿ ಪ್ರಿ ಪಿತಾಮಹನ ಬಳಿ ನಡೆದು ಬಂದು ಅವನ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ. ಅಜ್ಜ, ಯುದ್ಧವನ್ನು ತಪ್ಪಿಸೋಕೆ ತುಂಬಾ ಪ್ರಯತ್ನಪಟ್ಟೆ, ಆದರೆ ಅದು ಸಾಧ್ಯವಾಗಲಿಲ್ಲ. ಈ ವಯಸ್ಸಲ್ಲಿ ನಿನ್ನನ್ನು ರಣರಂಗದಲ್ಲಿ ನೋಡೋದು ನನಗೆ ನೋವಿನ ಸಂಗತಿಯಾಗಿದೆ. ಆದರೆ ಏನು ಮಾಡೋದು, ಎಲ್ಲ ಅನಿವಾರ್ಯವಾಗಿದೆ. ಪರಿಸ್ಥಿತಿ ಕೈಮೀರಿ ಬಿಟ್ಟಿದೆ. ನೀನು ಕುಲಹಿರಿಯ, ನಮ್ಮನ್ನು ಆಶೀರ್ವದಿಸುವಂತ ಕೈ ಮುಗ್ದ. ಈ ಸಮಯದಲ್ಲಿ ಭೀಷ್ಮನ ಮನಸ್ಸು ಕೂಡ ತುಂಬಿ ಬಂದಿತ್ತು. ಯುಧಿಷ್ಠಿರ, ಕೃಷ್ಣ ನಿಮ್ಮ ಪರವಾಗಿ ನಿಂತಿದ್ದಾನೆ ಅಂದ ಮೇಲೆ ಧರ್ಮ ನಿಮ್ಮ ಪರ ಇದೆ ಅಂತ ಅರ್ಥ. ಆ ವಾಸುದೇವ ಯಾರ ಜೊತೆಗಿರ್ತಾನೋ ಅವರಿಗೆ ಗೆಲುವು ನಿಶ್ಚಿತ. ಚಿಂತೆ ಮಾಡಬೇಡ, ಗೆಲ್ಲೋದು ನೀವೇ. ಮನುಷ್ಯ ಸಿರಿಯ ಅಧೀನನಾಗಿರ್ತಾನೆ. ನಾನುಂಡ ಸಿರಿ ಹಸ್ತಿನಾವತಿಯದ್ದು. ನಾನು ಯಾವತ್ತೋ ರಾಜ್ಯದ ಆಸೆಯನ್ನ, ಸಿಂಹಾಸನವನ್ನು ತ್ಯಜಿಸಿದವನು. ಆದರೆ ಬದುಕಿದಷ್ಟು ದಿನ ಈ ಸಿಂಹಾಸನವನ್ನು ಕಾಯ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ನನ್ನ ಮೇಲೆ ಧೃತರಾಷ್ಟ್ರನ ಮಕ್ಕಳ ಋಣ ಇದೆ. ಆ ಋಣಭಾರಕ್ಕಾಗಿ ನಾನು ನಿಮ್ಮ ವಿರುದ್ಧ ಯುದ್ಧವನ್ನು ಮಾಡಲೇಬೇಕು. ಆದರೆ ನನ್ನ ಮನಸ್ಸು ಮಾತ್ರ ಸದಾಕಾಲ ನಿಮ್ಮೊಂದಿಗೆ ಇರುತ್ತೆ. ನೀನು ನಿನ್ನ ಕರ್ತವ್ಯವನ್ನು ನಿರ್ವಂಚನೆಯಿಂದ ನಿರ್ವಹಿಸು ಎಂದು ಹೇಳಿದ್ದ ಭೀಷ್ಮ ಪಿತಾಮಹ. ಅಲ್ಲಿಂದ ದ್ರೋಣ ಕೃಪಾಚಾರ್ಯರ ಬಳಿ ಬಂದ ಯುಧಿಷ್ಠಿರ ಅವರಿಗೆ ಕೂಡ ನಮಸ್ಕರಿಸಿ ಆಶೀರ್ವಾದ ಪಡೆದ. ಮಾವ ಶಕುನಿಯನ್ನ ಭೇಟಿ ಮಾಡಿ ಅವನಿಗೂ ವಂದಿಸಿ ಆಶೀರ್ವಾದ ಪಡೆದು ಅಲ್ಲಿಂದ ನೇರವಾಗಿ ತನ್ನ ರಥದ ಬಳಿ ಬಂದು ಮತ್ತೆ ಕವಚ ಧರಿಸಿ ಯುದ್ಧಕ್ಕೆ ಸಿದ್ಧನಾದ. ಇನ್ನೇನು ಯುದ್ಧ ಆರಂಭವಾಗುವ ಸಮಯದಲ್ಲಿ ಸೇನೆಯಲ್ಲಿದ್ದ ವೀರರಿಗೆ ಅವರವರ ಪಕ್ಷಗಳನ್ನು ಆಯ್ಕೆ ಮಾಡುವ ಅಂತಿಮ ಅವಕಾಶ ನೀಡಲಾಯಿತು. ಎರಡು ಪಕ್ಷಗಳಲ್ಲಿನ ವೀರರು ತಮ್ಮ ಪಾಳೆಯವನ್ನು ಬದಲಿಸುವುದಿದ್ದರೆ ಬದಲಿಸಿ ಎಂದು ಘೋಷಿಸಲಾಯಿತು. ಆಗ ಕೌರವ ಸಹೋದರ ಯುಯುತ್ಸು ಪಾಂಡವರ ಕಡೆ ನಡೆದು ಬಂದ. ಅವನನ್ನು ಆದರದಿಂದ ಬರಮಾಡಿಕೊಂಡ ಪಾಂಡವರು ಧೃತರಾಷ್ಟ್ರನ ಮಕ್ಕಳ ಅಂತಿಮ ಸಂಸ್ಕಾರವನ್ನು ಮಾಡೋಕೆ ಅವನ ಮಗನೇ ಬದುಕುಳಿಯುವ ಹಾಗಾಯಿತು ಅಂದರು. ಆಗ ಅಲ್ಲಿ ಶಂಖಭೇರಿಗಳು ಮೊಳಗಿದ್ವು. ಕುದುರೆ ಆನೆಗಳ ಕೇಂಕಾರದ ಸದ್ದಿಗೆ ಯುದ್ಧಭೂಮಿ ನಿದ್ದೆಯಿಂದ ಎಚ್ಚೆತ್ತ ಹಾಗಾಯಿತು. ಪಾಂಡವರ ಅತ್ಯದ್ಭುತ ಸೇನೆ ರಚನೆಯನ್ನು ನೋಡಿ ದುರ್ಯೋಧನ ಒಮ್ಮೆ ಹೆಮ್ಮೆಪಟ್ಟು ದ್ರೋಣಾಚಾರ್ಯರ ಬಳಿ, ನಿಮ್ಮ ಶಿಷ್ಯ ಎಂಥ ಅದ್ಭುತ ಸೇನಾ ರಚನೆಯನ್ನು ಮಾಡಿದ್ದಾನೆ ಅಂತ ಹೇಳ್ಕೊಂಡ. ಹೀಗೆ ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಯಿತು. ಹದಿನೆಂಟು ದಿನಗಳ ಕಾಲ ಸತತ ಯುದ್ಧ ನಡೆಯುತ್ತೆ. ಮುಂದಿನ ವಿಡಿಯೋದಲ್ಲಿ ಹದಿನೆಂಟು ದಿನಗಳ ಕಾಲ ಕುರುಕ್ಷೇತ್ರ ಯುದ್ಧ ಯಾವ ರೀತಿ ನಡೀತು, ಏನೆಲ್ಲ ಆಯಿತು ಅಂತ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮತ್ತೊಂದು ಮಹಾಭಾರತದ ಯುದ್ಧ ಕಥೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.